ಹಾಸ್ಯ ಮಲ್ತೊಂದುಲ್ಲೇರಿ. ಒಂದು ಬುದ್ಧಿಗೇಡಿನ ಪನ್ಪುನಂಚಿನ ಪಾತ್ರ. ಎಂಕಲ್ಲ ಯಕ್ಷಗಾನ ಮೇಳೋಡು ಸಸೀತ ಮೇಳೋಡು ಪರಮ ಸಮಾಜದಾರಿ ಕಲಾವಿದ ಅದುಲ್ಲೇರಿ, ನಲ್ಕೆ ಸಮಾಜದಾರಿ ವೇಷಧಾರಿ ಅದುಲ್ಲೇರಿ. ನಿಕಲು ವೇಷ ಮಲ್ಪೊಡ್ಚಿದ್ದು ಎಂಕುಲು ಪನ್ಪುಜ. ಅಕಲ ವೃತ್ತಿ ಉಂಡು, ಆ ವೃತ್ತಿನ ಮುಡ್ದನಕ್ಕೆ ಬೈದೇರಿ. ನಮ್ಮ ಕಲಾವಿದರು ಪನ್ಪುನ ಭಾವನೆ ನಕಲೆ ಮಾತ್ರ ಸ್ವೀಕಾರ ಬಂತದ. ಇನ್ನು ಏರ ಒಂಜಿ ಮೂಡೇರು ಕೊಲ್ಲೊಂದು ಅವು ಸರಿ ಎತ್ತು ಒಂದು ಸರಿ ಎತ್ತು ಪಂಡದು ಆ ಸಾಂದರ್ಭಿಕವಾದ ಕೆಲವು ಸಂಘಟನೆದಕ್ಕೆಲ್ಲ ದೌರ್ಬಲ್ಯ ಅಂತೂ ಅಡೆ ಸವಾರಿ ಬಂತು ಹೋದು ಕಿಶೋರಣ್ಣನ ತಂಡರ್ಬೋದು ಪಾತಾಡಿ ಪದಮ್ಮ ಮಲ್ಪಡಿ ಅದು ಸರಿ ಬಾರಣ್ಣ. ದೇವದಾಸಣ್ಣನ ತಂಡರ್ಬೋದು ಪದಂ ಮಲ್ಪಡಿ ತುಗ ಮಾಡಿದರೆ ಮತ್ತೊಂದು ಪದಮ್ಮ ಮಲ್ತು ಮಾಡಿ. ನಮ ಏಪ ಒಗ್ಗಟ್ಟಾದ ನಮ್ಮ ಧ್ವನಿ ಅಖಿಲೇರ್ದು ಹೆಚ್ಚ ತೋಜವನ ನಮ್ಮ ಸುದ್ದಿಗೆ ಸರ್ವತ ಬರ್ಪುಜೇರಿ. ಏರ ಅನಪೇಕ್ಷಿತ ವ್ಯಕ್ತಿಗಳು, ಸ್ಥಾಪಿತ ಹಿತಾಸಕ್ತಿಗಳು, ಒಂದು ಹೆಚ್ಚಿನ ಹಿಂದುತ್ವದ ವಿಚಾರ ಅಥವಾ ನಮ್ಮ ಧರ್ಮದ ಪ್ರಜ್ಞೆ ಇದ್ದ ವ್ಯಕ್ತಿಗಳು ಮಾತ್ರ ಕಲಾವಿದರ ಪ್ರಶ್ನೆ ಮಾಡುವರು ಹೊರತು ಸಮಾಜದ ಸ್ವಾಸ್ಥ್ಯನು ಕಾಪಾಡಲು ಸಮಾಜದ ಒಂದು ಅಂಗ ಎನ್ನಿನ ಕಲಾವಿದರ ಬಗ್ಗೆ ಏರು ತೆರೆಯೊಂದು ಎಲ್ಲರ ಅದು ಆ ಕಾರಣ ವಿರೋಧ ಮಾಡ್ತಾರೆ ಸಾಧ್ಯನೇ ಹೆಚ್ಚು. ನಮ್ಮ ಸಮಾಜದ ಆಸ್ತಿ ಕಲಾವಿದರು. ಸಮಾಜ ಇತ್ತು ನಮ್ಮಲ್ಲ ನಮ್ಮ ವ್ಯತ್ಯಾಸ. ನಮ್ಮ ಏರ್ಲ ಸರ್ವಜ್ಞರತ್ತಿ ಪ್ರತಿಯೊಬ್ಬರಿಗಳ ಕಲ್ಪನೆ ಕಲ್ತನಾತುಂಡು ನಾನಾತುಂಡು. ಇನ್ನು ಕೆಲವು ಜನಕ್ಕೆ ಬೇಡಿಕೆ ಹೆಚ್ಚೆಪ್ಪು ಬೇಡಿಕೆ ಹೆಚ್ಚು ಹೆಚ್ಚೆಚ್ಚು ಮಟ್ಟಿಗೆ ಸರ್ವಜ್ಞ ಅತ್ತಿ ಬೇಡಿಕೆ ಇದ್ದನ್ನ ದಾಳ ಹತ್ತಂದಿಲ್ಲತ್ತಿ. ನಮ್ಮಡೆ ಪುಣಂಚಿನ ಕೀಳರಿಮೆಯನ್ನು ದೂರ ಮಲ್ತದಾಡ ನಮ್ಮ ಉತ್ತರ ಕೊರ್ಪಣ ಜಾಗದ ಸಮರ್ಥನೀಯರೇ ಇತ್ತದ ಉತ್ತರ ಕೊರ್ಪಣ ಜನ ಆ ಧೈರ್ಯ ಭರವಸೆ ನಂಗೆ ಇತ್ತದಾಡ ನಮ್ಮ ಮೋಡಿ ಬಗ್ಗೆ ಪ್ರಶ್ನೆ ಇದ್ದಿನ ಉಂಡು. ಕೋಡೆ ಪಟ್ಲ ಸತೀಶ್ ಶೆಟ್ಟರ್ ಯಾರು ಸಂಪರ್ಕ ಬರ್ತೆ ಅರಿನಿ ಶಿವಮೊಗ್ಗದಲ್ಲಿ ಇಂಜಿನ ಇದು ಬರ್ಪಣ ಕಲಾವಿದರ ಪರವಾಗಿ ಮಧುಬಂಗೇರಿ ಮಲ್ಲಕನ ಯಾನು ಕಲಾವಿದರು ಪೂರ ಆಯ್ನಾಥ ಸಂಪರ್ಕ ಬರ್ತೆ. ವೃತ್ತಿಪರ ಕಲಾವಿದರು ಆಯ್ನ ಬೊಲ್ಪೂಟ ನಿದ್ರೆ ಗಜ್ಜರ್ದು ಇಂಜೇಟ್ ಭಾಗವಹಿಸರು ಮಾತಾಡಿದ್ರೆ ಸಾಧ್ಯ ಹೆಚ್ಚು. ಎಲ್ಲ ಬೊಲ್ಪೂಟ ನಿದ್ರೆ ಗಜ್ಜರ್ನೇ ಇಡ ಬರ್ತದೆ ಯಾನು ಸೇರುಂಡೆ. ಪಟ್ಲ ಸತೀಶ್ ಶೆಟ್ಟರ್ಲ ಬಣ್ಣವೇನು ನಮ್ಮನ ಐತಿ ಸಂಪೂರ್ಣ ಸಹಕಾರ. ಕಲಾವಿದರಿಗೆ ಅಲ್ಪ ಅನ್ಯಾಯ ಪುಂದಾಂಡಲ ನಮ್ಮನೆಗೆ ಧ್ವನಿ ಆದ ಉಲ್ಲ ಅಂತ ಪಣ್ಪುಣಂಜಿ ಪಾತ್ರ ಬಂಡರ್ದಾಡ ಎಂಗಳಿಗೆ ಯಕ್ಷಗಾನ ಕ್ಷೇತ್ರ ಮಾತ್ರ ಇಡೀ ಕಲಾವಿದರ ಕ್ಷೇತ್ರಗಳ ಒಂದು ಭೀಮ ಬಲ ಏನಿದೆ. ಇತ್ತ ಧಾರ್ಮಿಕ ಪರಿಷತ್ತಿನ ಪ್ರಸ್ತುತ ಆಯ್ಕೆ ಜಗನ್ನಾಥ್ ಚೌಟೇರಿ ಬದಿಗುಡ್ಡೆ ಮಾಡಿ ಆರೇ ಪಾತ್ರ ಇಂಚ ಬಣ್ಣ ನಿಜ ಕಾರ್ಯಕ್ರಮ ನಡೆಕೊಂಡು ಎನ್ನಲ ಸಂಪೂರ್ಣ ಬೆಂಬಲವನ್ನು ಮಾಡಿರಿ. ಮುರಳಿ ಬೀಶೋಟಿಗೆ ನಾಟಕನಿಗೆ ಶಿವದೂತಗಳಿಗೆ ತಿರುಕಟ್ಟರ ಬಲ್ಲಿ ಬಂಡೆ ದಾಯ ತಿರುಕಟ್ಟರ ಬಲ್ಲಿ ಅವರ ಪ್ರಶ್ನೆ ಇರ್ತದೆ. ದಾಯ ತಿರುಕಟ್ಟರ ಬಲ್ಲಿ ಇನ್ನು ನಿಖಿಲ ಯಕ್ಷಗಾನ ನಕಲು ಮತ್ತೊಂದಿದ್ದೀರ ಅವು ಮಾಡ್ಕೊಂಡು ಅಂತ ಸರಿ. ನಮ್ಮ ಪ್ರಶ್ನೆ ಮಾಡಿದ್ಯ ನಮ್ಮ ಸಹಿಸೋಂದ ಈ ನಮ್ಮ ಸಹಿಸೋದು ನಮ್ಮ ಸಜ್ಜನಿಕೆನೆ ದೌರ್ಬಲ್ಯ ಎಲ್ಲಿದೆ ನಮ್ಮ ಮಿತ್ರ ಸವಾರಿ ಮತ್ತು ನಮ್ಮ ಪ್ರತಿಕ್ರಿಯೆ ಕೊರಡೆ, ಕ್ರಿಯೆಗೆ ಪ್ರತಿಕ್ರಿಯೆನೇ ಉತ್ತರ. ಸಾಮ ದಾನ ಭೇದ ದಂಡ ದೇವನ ಬಂಡೇರಿ ದಂಡ ಪ್ರಯೋಗಗಳು ನಮ್ಮ ತಯಾರವರು ಅಂತಂದ್ರೆ ಮಾತ್ರ ಈ ಏರಿ ಇಲ್ಲಿ ಸಮಾಜ ಕುಡಪ್ಪುನ ಕೆಲಸ ಮತ್ತೊಂದು ಕಲಾವಿದರನ್ನು ತೂಕ ಮಲ್ಪರ ಬಿದಾರ್ದಿರ, ಕಲಾವಿದರನ್ನು ಪ್ರಶ್ನೆ ಮಲ್ಪರ ಏರು ಬಿದಾರ್ದಿರ, ಅಕ್ಕಲಿಗೆ ಉತ್ತರ ದಿಕ್ಕೊಡು. ನಾನು ಈ ಕಡೆ ಬಲ್ಲಿಗೆ ನಮ್ಮದಲ್ಲ ಸರ್ವಜ್ಞರತ್ತೆ, ನಮ್ಮದಲ್ಲ ತಪ್ಪಾವು, ನಮ್ಮದಲ್ಲ ದೋಷ ಉಂಡು, ನಮ್ಮದ ಆಯ್ನತಿ ಸಮಾಜಕ್ಕೂ ಅಪಚಾರ ಬಳಿಕ ದೈವದ ಅಪಚಾರ ಒಂದರಿಕ ನಮ್ಮ ನಮ್ಮ ಅಭಿವ್ಯಕ್ತ ಗೊಳಿಸಗ ஒரு ನಿರ್ಮಾಪಕ ಅಥವಾ ನಿರ್ದೇಶಕ ಇಲ್ಲ ನಾಡೆ ಎಂಗಿಲ್ಲ ಆಟೋಡು ನಿರ್ದೇಶಕ ನಿರ್ಮಾಪಕ ಇಚ್ಚಿ ಕಲಾವಿದ ಸ್ವತಂತ್ರ ನೇರದ ಪೋಪಡೆ ಸಾವಿರ ಗಂಟೆದು ಪಾತ್ರನೇ ದಾನ ಬರೆದು ಹೆಚ್ಚಿ ಈತ ಪಾತ್ರದ ಏನ ನಿಯಮಲಚ್ಚಿ ಎಂಕುಲು ಪಾತ್ರನೆಲ್ಲ ಆಲೋಚನೆ ಮಾಡ್ಕೊಡು. ಪ್ರತಿಯೊಂದು ಶಬ್ದಲ್ಲ ತೂಕುದು ನಮ್ಮ ಪಾತ್ರಗಳು ಅಳತೆ ಮತ್ತು ಪಾತ್ರಗಳು ಮತ್ತೆ ಪರಿಣಾಮದಾದ ವ್ಯತ್ಯಾಸ ಬರುವ ವ್ಯತ್ಯಾಸ ಬರ್ತದಕ್ಕೆ ಉತ್ತರ ಏನಾದ್ರು ಸಾಧ್ಯ ಉಂಡ ಪಣಪುನ ಪರಾಮರ್ಶೆ ಮಾಡ್ತದೆ. ನಮ್ಮ ಬಣ್ಣ ಬಾರದೆ ರಂಗಭೂಮಿಗೆ ಪೋನಾಗ ಯೋಚನೆ ಮಾಡ್ಕೊಡು. ಇನ್ನು ಎಲ್ಲ ಉದ್ದೇಶನೇ ತಪ್ಪಿರಬೇಕೆಪ್ಪು ಕಲಾವಿದರ ಉದ್ದೇಶನ ಹತ್ತಿ ಇಂದು ಸ್ಥಾಪಿತ ಹಿತಾಸಕ್ತಿ ಒವ್ವ ಒಂದು ಷಡ್ಯಂತ್ರದ ಒಂದು ಭಾಗ. ಕಲಾವಿದರಲ್ಲಿ ಪ್ರೀತಿ ಮಲ್ಪನ ಸಮಾಜ ಇತ್ತೋಡೆ ಮುಟ್ಟ ನಮ್ಮ ಏರಿಗೆ ಫೋಟಿನಂಚಿನ ಅವಶ್ಯಕತೆ ಹೆಚ್ಚಿ ಪನ್ಪನಂಚಿನ ಆತ್ಮವಿಶ್ವಾಸ ಯಾರು ಪಣ್ಣುವುದಿಲ್ಲ. ದಯವಂಡ ನಿಕ್ಕಿರ ಮಾತ್ರ ಹೆಚ್ಚಿ ಬೇನೆ ತಿಂದರೆ ಯಾರು ಒಂದು ಎರ್ಮ ವರ್ಷ ತುಂಬು ಸವಣೂರು ಎನ್ನ ರಂಗದ ವೇಷ ಪ್ರವೇಶ ಅನಗ 15 ಜನ ಒರವೋನ ಲಕ್ಕೊಂದು పోಯಿರಿ ಚೌಕಿಡು ಬರ್ತದೆ ಗಲಾಟೆನೆ ಗಲಾಟೆ. ಅವ್ರು ಎಂಚ ಬರ್ತಾರೆ ಅವು ಬರ್ತಾರ ಸರಿಯಾ ಒಂದೊಳ್ಳೆ ಚೌಕಿಡು ಅಪಗಾಲ ಪೈತಿರೋರು ಹಿರಿಯ ಕಲಾವಿದ ಪುದರ್ ಜನ ಎಂಟದ ಬಂದು ಬರ್ಬರ್ರಿ ಬೋಳ ಆಮೇಲೆ ಬರ್ತಿಲ್ಲ ಏನಾರು ಕೊಳ್ಳೆತ್ತ ಸರಪಟ್ಟನೆ ಬರ್ತಿರ್ಲಿ ಏನಾಗ್ತಾನೆ ಎಲ್ಲ ಅವ್ರು ಕೇರಿ ಮಕ್ಕಳು ಉತ್ತರ ಇಜ್ಜಿ ಯಾನಾತಿ ಇಜ್ಜಂದೆ ಎಲ್ಲ ಬರ್ತಾರೆ ಐತಿ. ಅಂಚಾದ ಕಲಾವಿದರು ಎಲ್ಲ ಎದೆಗುಂದೊಚ್ಚಿ ಒಬ್ಬರು ಕಲಾವಿದರ ಮಿತ್ತವರಿಗೆ ಸವಾರಿ ಮಲ್ಪಿ ಪಾತ್ರದ ವ್ಯತ್ಯಾಸ ಬರ್ತದೆ ಬಂದದೆ ನಮ್ಮ ಪೊರ್ಲು ತೀರವಲ್ಲಿ ಬೊಕ್ಕೊಗಡ ನಮ್ಮನಾಡಿ ಹೋಡೆ ಏರೇ ಕಲಾವಿದವಡೆ ಒಂದು ತಪ್ಪು ಪಾತ್ರ ಬರ್ತದ ನಮ್ಮ ಹೋದ ರಕ್ಷಣೆಗೆ ಉಂಟಡು ಈ ಕೆಲಸವನ್ನು ಮಲ್ಪುಗ ನಮ್ಮನ್ನು ವಿರೋಧಿಸುವ ಶಕ್ತಿ ಇಜ್ಜಿ ಯಾನು ಮನ್ಪೆ. ದೈವಾರಾಧನೆ ನಮ್ಮ ಪ್ರಧಾನ ಅಂಗ. ದೈವ ದೇವರ ನಮ್ಮ ಪ್ರಾರ್ಥನೆ ಬಂದು ಹೋಗಿ ಕೆಲಸ ಮಲ್ಪುಜಿ ಎಲ್ಲ. ಆ ಇನಿತ್ತ ಶಿವದೂತಗಳಿಗೆ ಉದಾಹರಣೆ ಬಂದೆ. ಶಿವದೂತಗಳಿಗೆ ಅವು ಸರಿಯತ್ತಿ ಅವು ಗುಳಿಗನ ಅಪಹಾಸ್ಯ ಆಗ್ಬಿಡುದು ಪಣಪರಗಳು. ಎಂಕೆಲ್ಲ ಸಸಿತು ಭಗವತಿ ಕ್ಷೇತ್ರ ಹೋಗ್ತಾರೆ ಗುಳಿಗೆ ಪ್ರಧಾನ 25 ವರ್ಷದ ಇತಿಹಾಸಗಳು ಯಕ್ಷಗಾನ ಮೇಳಗು ಆ ಗುಳಿಗನ ಪಾತ್ರ ಬರ್ತದೆ ಅಂಚನೆ ಮಲ್ಪರಗಳು ಉಳ್ಳಿರುತ್ತೆ.
ತೂಯಿನಕಲ ಏನು ಮಾಡ್ಬೇಕು ಐದು ಆ ಗುಳಿಗೆ ಎಡ್ಡು ಉಂಡು ಮಾರ್ರೆ, ಆಟದ ಗುಳಿಗೆ ಎಡ್ಡು ಉಂಟು, ಅವ ಏನು ಸ್ವೀಕಾರ ಆಪುನ ಅಂಚಾದ ನಮ್ಮ ಮೆತ್ತ ಬಗ್ಗೆ ಎಂಕ್ ಬಾರಿ ಖುಷಿ ಏನಿದ್ರು ಈತ ಜನ ಕಲಾವಿದರು ಒಟ್ಟಾಪಡು ಬಾರಿ ಬಂದ. ಮಧುವಣ್ಣನ ಏತು ಪಿರವು ಪ್ರಯತ್ನ ಉಂಡ, ವಿಜಯಣ್ಣನ ಏತು ಪ್ರಯತ್ನ ಉಂಡ, ಏರೇರು ಏತು ಪ್ರಯತ್ನ ಮತ್ತೆ ಯಾಲ್ಲ ಪ್ರಯತ್ನ ಮತ್ತೆ ಮುರಂದಿಚ್ಚಿ ಆಜಿ ಮೇಳನ್ನು ಸಂಪರ್ಕ ಮತ್ತೆ ಪ್ರತಿಯೊಂದು ಕಲಾವಿದಲ್ಲ ಬಂದು ಬಲೆ ನಮ್ಮ ಆತ ಒಟ್ಟು ಸೇರ್ಗ ನಮ್ಮೊಂದು ಧ್ವನಿ ಹಾಕ ಜಿಲ್ಲೆ ನಮ್ಮ ಶಕ್ತಿಯಿಂದ ತೋಜಕ ಕೆಲವರು ಬರ್ರೆ ಪುರುಷತ್ತಿದ್ದಂತೆ ಬತ್ತಿದ್ದೀರಿ ಅಂಚದ ಬಂದ್ರೆ ಆ ಜಗನ್ನಾಥ್ ಚೌಟರಿ ಧಾರ್ಮಿಕ ಪರಿಷತ್ ಸದಸ್ಯರು ಆರು ಬಂಡೆ ಸಂಪೂರ್ಣ ಬೆಂಬಲ ಉಂಟು. ನಿಖಿಲ ಎಂಜನ ಮಾಡು ಧಾರ್ಮಿಕ ಪರಿಷತ್ತದ ಮೂಲಕ ಯಾನೈತೆ ಅವು ಸರಿ ಯಕ್ಷಗಾನ ನಾಟಕ ಸಿನಿಮಾ ದೈವದ ಬರ್ರ ಬಲ್ಲಿ ಪಣಪುರಕ್ಕೆ ಎಲ್ಲವ ವಿರೋಧ ಉಂಡು ಬಂಡೇರಿ. ಅರದೇ ಸಾಂದರ್ಭಿಕವಾದ ನಮ್ಮ ಓಡನ್ನಾನ ವೇದಿಕೆ ಗೆಲ್ಲುತ್ತದ ಪಾತ್ರ ದಯಮಂಡಾರಿ ಸರ್ಕಾರದ ಪ್ರತಿನಿಧಿ ಧಾರ್ಮಿಕ ಪರಿಷತ್ ಸದಸ್ಯರು ಅಂಚಾದ ನಮ್ಮ ಮೆಟ್ಟದಾಲ ಹತಾಶರ ಏಲ ಹತಾಶರ ಪ್ರಬರ್ಚಿ ಮಲ್ಲ ಮಲ್ಲ ಧೀಮಂತ ಶಕ್ತಿಗಳು ಇರ್ಬೋದು, ಆನೆ ಬಲ ಭೀಮ ಬಲ ತಗಲು ಮಾತ್ರ ಅಲ್ಲ ನಮ್ಮ ಮಾತದಿಕ್ಕಲೊಟ್ಟಿಗೆಲ್ಲ ಯಕ್ಷಗಾನ ಕಲಾವಿದಲ್ಲ ಒಂಜಿ ಎಲ್ಲ ಕಲಾವಿದೆ ಒಂಜಿ ನಾಟಕ ತಂಡದವಡು ಯಕ್ಷಗಾನ ತಂಡದವಡು ಒರಿ ಕಲಾವಿದಾಗಿ ಒಂಜಿ ಎಲ್ಲ ಬೇಡ ಉಂಡಲ್ಲ ನಮ್ಮಡಿಗೆ ಬರ್ತದೆ ಅದಕ್ಕೆ ನ್ಯಾಯ ಕತ್ತು ಕೊಡ್ತದೆ ಅನ್ನೋ ವಿಶ್ವಾಸದ ಪಾತ್ರಗಳು ಈ ಸಂದರ್ಭ ಪಂಪೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.